ಛತ್ರಪತಿ ಶಿವಾಜಿ ಮಹಾರಾಜರು ಮಾತ್ರವಲ್ಲದೆ ಅವರ ಕಾಲದ ಮಾರುಕಟ್ಟೆಯ ರಾಜಕೀಯ, ದೈಹಿಕ ಸಾಮರ್ಥ್ಯ, ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯದ ಪರಿಪೂರ್ಣ ರೂಪವಾಗಿದ್ದ ಪುರುಷತ್ವವನ್ನು ಪ್ರತಿನಿಧಿಸಿದ ಮಹಾನ್ ನಾಯಕರಾಗಿದ್ದರು. ಅವರು ತಮ್ಮ ದೈಹಿಕ ತಾಳಮೇಳ, ಶಿಸ್ತು, ತರಬೇತಿ ಮತ್ತು ಯುದ್ಧ ಕೌಶಲ್ಯದ ಮೂಲಕ ಮಾತ್ರವಲ್ಲದೆ ಪೈಲ್ವಾನಿಗಳ ಮೇಲಿನ ಪ್ರೀತಿ ಹಾಗೂ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಬೆಂಬಲದ ಮೂಲಕವೂ ಪೈಲ್ವಾನ ಸಂಸ್ಕೃತಿಗೆ ಕೊಡುಗೆ ನೀಡಿದರು. 1. ಶಿವಾಜಿ ಮಹಾರಾಜರ ದೈಹಿಕ ಅಭ್ಯಾಸಗಳು. ಅವರಿಗೆ ದೇಹಬಲ ಎಷ್ಟು ಮುಖ್ಯವಾಗಿತ್ತು? ಶಿವಾಜಿ ಮಹಾರಾಜರು ಶಸ್ತ್ರಾಸ್ತ್ರಗಳ ಬಳಕೆ, ಕುದುರೆ ಸವಾರಿ, ಕಸರತ್ತು, ಮಾಳಕಾಂಬ, ಲಘುಧಾವನ ಮುಂತಾದ ಕ್ರೀಡಾ ಮತ್ತು ಯುದ್ಧ ಕೌಶಲ್ಯಗಳ ಅಭ್ಯಾಸವನ್ನು ಪ್ರತಿದಿನವೂ ಆಚರಿಸುತ್ತಿದ್ದರು. ಮಹಾರಾಜರು ತಮ್ಮ ಹೋರಾಟಗಳಲ್ಲಿ ಯಶಸ್ವಿಯಾಗಲು ದೇಹದ ಮೇಲೆ ಕಟ್ಟುನಿಟ್ಟಾದ ನಿಯಂತ್ರಣ ಮತ್ತು ಶಿಸ್ತು ಪಾಲಿಸುತ್ತಿದ್ದರು. ಪ್ರತಿದಿನದ ಅಭ್ಯಾಸಗಳು: ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮತ್ತು ಧ್ಯಾನ, ಲರು ಓಟ ಮತ್ತು ಮಾಳಕಾಂಬ ವ್ಯಾಯಾಮ, ಪೈಲ್ವಾನ ಶೈಲಿಯಲ್ಲಿ ಕುಸ್ತಿ ಮತ್ತು ಅಂಗಸಾಧನೆ, ಕತ್ತಿಯ ಅಭ್ಯಾಸ, ಬಲ್ಲೆ, ಬಾಣ ಮತ್ತು ದಂಡದ ತರಬೇತಿ, ಸಂಜೆಯ ವೇಳೆಗೆ ಕುದುರೆ ಓಟ ಮತ್ತು ಶಾರೀರಿಕ ಸಾಧನೆ. 2. ಪೈಲ್ವಾನಿಗಳ ಮೇಲಿನ ಪ್ರೀತಿ ಮತ್ತು ಪೋಷಣೆ. ಪೈಲ್ವಾನ ಸಂಸ್ಕೃತಿಗೆ ಬೆಂಬಲ. ಶಿವಾಜಿ ಮಹಾರಾಜರು ತಮ್ಮ ಸಾಮ್ರಾಜ್ಯದಲ್ಲಿ ಪೈಲ್ವಾನ ಕಲೆಯನ್ನು, ಅಖಾಡೆಗಳನ್ನು, ಕುಸ್ತಿ ಶಾಲೆಗಳನ್ನು ಬಹುಮಾನಿಸಿದರು. ಅವರು ತಮ್ಮ ಸೇನೆಗೆ ಪೈಲ್ವಾನಿಗಳನ್ನು ಆಯ್ಕೆ ಮಾಡುವುದು ಸಾಮಾನ್ಯವಾಗಿತ್ತು. ಇವರಲ್ಲಿ ಕೆಲವರು ಆಂತರಿಕ ರಕ್ಷಣೆಗೆ, ಕೆಲವರು ರಾಜಕೀಯ ಸಂದೇಶ ಸಾಗಿಸಲು, ಇತರರು ಸಾಮಾನ್ಯ ಯುದ್ಧಕ್ಕಾಗಿ ಬೇಕಾಗಿದ್ದವರು. ಅಖಾಡೆಗಳ ಪ್ರಾಮುಖ್ಯತೆ. ಅವರು ಹಲವಾರು ಊರುಗಳಲ್ಲಿ ಅಖಾಡೆಗಳನ್ನು ಸ್ಥಾಪಿಸಿದರು. ಇವರಲ್ಲಿ ಮರಾಠ ಪೈಲ್ವಾನರು, ಮುಸ್ಲಿಂ ಪೈಲ್ವಾನರು, ಉತ್ತರ ಭಾರತದ ಕುಸ್ತಿಪಟುಗಳು, ಹತ್ತು ಹತ್ತು ಶೈಲಿಗಳ ಪೈಲ್ವಾನರು ಸೇರಿದ್ದರು. 3. ಮಹಾರಾಜರ ಪೈಲ್ವಾನ ಶಿಸ್ತು, ಸೇನೆಯ ಆಯ್ಕೆ. ಸೇನೆಯಲ್ಲಿ ಪೈಲ್ವಾನರ ಪಾತ್ರ. ಶಿವಾಜಿ ಮಹಾರಾಜರ ಅಷ್ಟಪ್ರಧಾನಿಗಳಲ್ಲಿ ಕೆಲವು ಪೈಲ್ವಾನ ಶಿಲ್ಪವನ್ನು ಪೋಷಿಸುತ್ತಿದ್ದರು. ಅಂದುಕೊಳ್ಳಿ, ಶೂರವೀರ ಟಾನಾಜಿ ಮಲಸರೆ ಇವರಂತೆ ಸಾಕಷ್ಟು ಜನರು ಪೈಲ್ವಾನ ಸಂಸ್ಕೃತಿಯಿಂದ ಬಂದವರು. ಶಾರೀರಿಕ ಸಾಮರ್ಥ್ಯವು ಅವರಿಗೆ ದುರ್ಗದ ಹೋರಾಟಗಳಲ್ಲಿ ನೆರವಾದದ್ದು ಸ್ಪಷ್ಟ. ಸಾಮಾನ್ಯ ಮಿತಿಗಳು ಮತ್ತು ಪೈಲ್ವಾನರ ಶಿಸ್ತಿನ ನಿಯಮಗಳು. ಪೌಷ್ಟಿಕ ಆಹಾರ, ವಿಶೇಷವಾಗಿ ಖರ್ಜೂರ, ಹಾಲು, ನಂದಿನ ಮಂಟ, ಬಾದಾಮು, ಶುದ್ಧ ಘೀ. ಇತರ ವ್ಯಾಯಾಮಗಳು: ಉಷ್ಟಾದಂ, ಪ್ರಾಣಾಯಾಮ, ಧ್ಯಾನ, ನಿತ್ಯ ವಾಜಪೇಯ ಯಜ್ಞದಲ್ಲಿ ಪಾಲ್ಗೊಳ್ಳುವುದು. 4. ಪೈಲ್ವಾನ ಸಂಸ್ಕೃತಿಯಲ್ಲಿ ಧಾರ್ಮಿಕತೆ. ಹನುಮಾನ್ ಪೂಜೆ ಮತ್ತು ಪೈಲ್ವಾನ ಸಂಸ್ಕೃತಿ. ಶಿವಾಜಿ ಮಹಾರಾಜರು ಶಕ್ತಿಯ ದೇವತೆಗಳನ್ನು ಪೂಜಿಸುತ್ತಿದ್ದರು. ವಿಶೇಷವಾಗಿ ಭಕ್ತ ಹನುಮಂತನಿಗೆ ಅವರು ವಿದ್ವತ್ಪೂರ್ವಕವಾಗಿ ಬಲ ಕೊಡುವುದಾಗಿ ನಂಬುತ್ತಿದ್ದರು. ಹನುಮಂತ ದೇವಾಲಯಗಳಲ್ಲಿ ಪೈಲ್ವಾನರು ಮುದ್ರೆ ಹಾಕುವುದು ಮತ್ತು ಕುಸ್ತಿ ಆರಂಭಿಸುವುದು ಸಾಮಾನ್ಯವಾಗಿತ್ತು. ಕುಸ್ತಿ ಮತ್ತು ಧರ್ಮದ ಅನುಬಂಧ. ಅಖಾಡೆಗಳ ಒಳಗಿನ ಶಿಸ್ತಿನಲ್ಲಿ ಧಾರ್ಮಿಕ ಆಚಾರಗಳು ಪ್ರಾಮುಖ್ಯತೆ ಪಡೆದಿದ್ದವು. ಬಾಗಿಲು ತಲುಪಿದಾಗ ನಮಸ್ಕಾರ, ಗುರುನಿಗೆ ಶಿಷ್ಟಾಚಾರ ಮತ್ತು ಹನುಮಾನ್ ಚಾಲಿಸಾ ಪಠಣ. 5. ಶಿವಾಜಿ ಮಹಾರಾಜರು ಮತ್ತು ಇತರ ಪೈಲ್ವಾನ ರಾಜರು. ಮುಘಲ್ ಕಾಲದ ಪೈಲ್ವಾನರು ಮತ್ತು ಅವರ ನಡುವೆ ಭಿನ್ನತೆ. ಮುಘಲ್ ಅರಮನೆಗಳಲ್ಲಿ ಪೈಲ್ವಾನರು ಮನೋರಂಜನೆಗಾಗಿ ಬಳಸಲ್ಪಡುತ್ತಿದ್ದರೆ, ಶಿವಾಜಿ ಮಹಾರಾಜರ ಅರಮನೆಯಲ್ಲಿ ಅವರು ರಾಷ್ಟ್ರರಕ್ಷಣೆಗೆ ಬಳಸಲ್ಪಟ್ಟರು. ಅವರ ಪೈಲ್ವಾನರಿಗೆ ಗೌರವ, ಸ್ಥಾನಮಾನ, ಭೂಮಿಗಳು ದೊರೆತಿದ್ದವು. ತಾಲೀಮ್ ಮತ್ತು ಗುರುವಿನ ಗೌರವ. ಪೈಲ್ವಾನರಿಗೆ ತಮ್ಮ ಗುರುಗಳ ಶಕ್ತಿ ಏನಾಗುತ್ತದೆ ಎಂಬ ನಂಬಿಕೆವಿತ್ತು. ಶಿವಾಜಿ ಮಹಾರಾಜರು ತಮ್ಮ ಗುರು ಸಮರ್ಥ ರಾಮದಾಸರ ಮಾರ್ಗದರ್ಶನದಲ್ಲಿ ಧಾರ್ಮಿಕ, ಶಾರೀರಿಕ ಸಾಧನೆಗಳನ್ನು ಮಾಡುತ್ತಿದ್ದರು. 6. ಐತಿಹಾಸಿಕ ದಾಖಲೆಗಳು ಮತ್ತು ದಂತಕಥೆಗಳು. ಕಲೆಂಜರ್ ದುರ್ಗದ ಹೋರಾಟ. ಈ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರು ತಮ್ಮ ಪೈಲ್ವಾನರ ತಂಡವನ್ನು ಬಳಸಿದ ದಾಖಲೆಗಳು ಲಭ್ಯವಿದೆ. ಕಠಿಣ ಶಿಲಾಬಂಡೆಗಳ ಮೇಲೆ ಹತ್ತಿದವರು ಪೈಲ್ವಾನ ಶ್ರೇಣಿಯ ಯೋಧರೇ. ಶಿವಾಜಿಯ ದೇಹದ ಶಕ್ತಿ ಕುರಿತು ವಿವರಣೆಗಳು. ಇಂಗ್ಲಿಷ್, ಪರ್ಷಿಯನ್, ಮುಘಲ್ ದಾಖಲೆಗಳಲ್ಲಿ ಶಿವಾಜಿಯ ಶಾರೀರಿಕ ಸಾಮರ್ಥ್ಯ, ಆತನ ಕುಸ್ತಿ ಶೈಲಿ ಮತ್ತು ತಕ್ಷಣದ ದಾಳಿಯ ಶಕ್ತಿ ಕುರಿತು ವಿವರಗಳಿವೆ. 7. ಪೈಲ್ವಾನ ಜೀವನದ ನೈತಿಕ ಪಾಠಗಳು. ಅಹಂಕಾರವಿಲ್ಲದ ಶಕ್ತಿಯ ಪ್ರತೀಕ. ಶಿವಾಜಿ ಮಹಾರಾಜರು ಪೈಲ್ವಾನ ಶಕ್ತಿಯ ಬಳಕೆಯನ್ನು ನಿರ್ದಿಷ್ಟ ಧರ್ಮ ಮತ್ತು ಸಂಸ್ಕೃತಿಗೆ ಮೀರಿ ತಾವು ಎಷ್ಟರ ಮಟ್ಟಿಗೆ ಶಿಸ್ತಿನಿಂದ ಬದುಕುತ್ತಿದ್ದರೆ ಆ ರೀತಿಯೇ ಶಕ್ತಿಯ ಬಳಕೆ ಮಾಡಿದವರು. ಯುದ್ಧ ಶಕ್ತಿಯ ಮೌಲ್ಯಮಾಪನ. ಪೈಲ್ವಾನ ಕಲೆಯು ಕೇವಲ ದೇಹದ ವ್ಯಾಯಾಮವಲ್ಲ, ಅದು ಮನಸ್ಸನ್ನು ಶಾಂತಗೊಳಿಸುವ, ಚಿತ್ತವನ್ನು ನಿಯಂತ್ರಿಸುವ ಪರಿಕಲ್ಪನೆಯೂ ಹೌದು. ಶಿವಾಜಿ ಮಹಾರಾಜರು ಈ ಸಂಸ್ಕೃತಿಯನ್ನು ಪಾಲಿಸಿದವರು.